ಯಾ
ಟಿಪ್ಪು ಸುಲ್ತಾನ್ ನಿರ್ಮಾಣ ಮಾಡಿದಂತ ಕುಣಿಗಲ್ ಸ್ಟಡ್ ಫಾರ್ಮ್ ಮುಚ್ತಾರೆ ಅನ್ನೋ ಒಂದು ಆರ ಇದಿದೆ.
Kunigal stud ಫಾರಂನ ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅಂತ ಹೊರಟಿದ್ದು.
ಯಾರು
Kunigal state farm
Kunigal
Kunigal stud
ಕುಣಿಗಲಲ್ಲಿ
Kunigal stud farm
farm sir, Tipu Sultan ನಿರ್ಮಾಣ ಮಾಡಿರುವಂಥದ್ದು
Tipu ಕಾಲದಲ್ಲಿ ನಿರ್ಮಾಣ ಆಗಿರೋಂಥ
ಯಾರು
ಟಿಪ್ಪು ಕಾಲದಲ್ಲಿ ನಿರ್ಮಾಣ
ಟೌನ್ಶಿಪ್ ಮಾಡ್ತಾರೆ ಅಂತೇಳಿ
ಕುಣಿಗಲ್ ಸ್ಟಡ್
ಆಗಿರೋಂಥ
ಭೈರತಿ ಸುರೇಶ್ ಅವರು
ಫಾರ್ಮ್ ಸರ್.
ಕುಣಿಗಲ್ ಸ್ಟೇಟ್ ಫಾರಮ್ನ ಮುಚ್ತಾರೆ ಅದನ್ನ ಅನ್ನುವಂಥದ್ದು,
ಟ್ವೀಟ್ ಮಾಡಿದ್ರು ಸರ್.
ಏ ಮುಚ್ತಾರೆ ಅಂತಿಲ್ರಿ, ಮುಚ್ತಾರೆ ಅಂತಿಲ್ಲ.
ಟೌನ್ಶಿಪ್ ಮಾಡ್ತಾ ಇದಾರೆ ಅಂತ ಸರ್.
ನಾನು ಏನು ಸಲಹೆ ಕೊಟ್ಟಿದ್ದೀನಿ ಅಂತಂದರೆ, ಈಗ ಬೆಂಗಳೂರಿನ ಹೃದಯ ಭಾಗದಲ್ಲಿ ರೇಸ್ ಕೋರ್ಸ್ ಇದೆ, ನೀವು ಅಲ್ಲಿ ಶಿಫ್ಟ್ ಮಾಡ್ರಪ್ಪ ಅಂತ ಹೇಳಿದ್ದೀನಿ ಅಷ್ಟೆ. ತುಮಕೂರಿನಲ್ಲಿರ್ತಕ್ಕಂಥ ಸ್ಟಡ್ ಫಾರಮ್ ಇದೆಯಲ್ಲ, ಅಲ್ಲಿಗೆ ಶಿಫ್ಟ್, ನೀವು ಅಲ್ಲಿಗೆ ಹೋಗಿ ಅಂತ ಹೇಳಿದ್ದೀನಿ.
ಅಲ್ಲ
ಅಲ್ಲಿ ನಾನ್ನೂರು ಎಕರೆ ಅಷ್ಟು ಜಮೀನಿದೆ. ಅದರಲ್ಲೂ ನಿಮಗೆ ಒಂದು ಈಗ ಇಲ್ಲಿ ಎಂಬತ್ತು ಚಿಲ್ಲರೆ ಎಕರೆ ಇದೆ, ಅಲ್ಲಿ ಕೊಡ್ತೀವಿ, ಅಲ್ಲಿ ಹೋಗ್ರಿ ಅಂತ ಹೇಳಿದ್ದೀನಿ.
ಸರ್, Byrathi
integrated township ಏನೋ ಮಾಡ
ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು
ಸುರೇಶ್ ಅವರು
ಟೌನ್ಶಿಪ್ ಟೌನ್ಶಿಪ್ ಮಾಡ್ತಾರೆ
ಆ
ಭೈರತಿ ಸುರೇಶ್ ಅವರು ಒಂದು ಟ್ವೀಟ್ ಮಾಡ್ಕೊಂಡಿದ್ರು ಸರ್, ಆ ಜಾಗದಲ್ಲಿ ಟೌನ್ಶಿಪ್ ಮಾಡ್ತೀವಿ, ಇಂಟಿಗ್ರೇಟೆಡ್ ಟೌನ್ಶಿಪ್.
ಅನ್ನುವಂಥದ್ದು.
ಇಂಟಿಗ್ರೇಟೆಡ್ ಟೌನ್ಶಿಪ್.
ಯಾರು
Byrathi Suresh
Byrathi Suresh ನಗರಾಭಿವೃದ್ಧಿ ಸಚಿವರು ಒಂದು ಟ್ವೀಟ್.
ಅವ್ರನ್ನೇ ಕೇಳಿ, ಅದನ್ನು ನನಗೆ ಗೊತ್ತಿಲ್ಲ, ಅವ್ರನ್ನ ಕೇಳಿ.
okay sir, thank you.